ಹಾಂ, ಸ್ಟಾರ್ಟ್ ಆಯ್ತು ನೋಡಿ.
ಸರ್, ಚಾಲೂ ಆಗ್ಯದ.
ಬಂಧುಗಳೇ ನಮಸ್ಕಾರ. ನಾನು ಹನುಮಂತ ಮಟ್ಟೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಬೀದರ್ ಜಿಲ್ಲಾಧ್ಯಕ್ಷ. ಬರ್ತಾರೆ ಇಷ್ಟೇ ಮಂದಿ ಕಾಣಿದ್ರೆ ಸಾಕು. ಆಮೇಲೆ ಇಂದು ನಾವು ಬೀದರ್ ಜಿಲ್ಲೆಯ ಮನ್ನಕೇಳಿ ಗ್ರಾಮದಲ್ಲಿದ್ದೇವೆ. ಈಗ ಮನ್ನಕೇಳಿ ಪೊಲೀಸ್ ಠಾಣೆಯಲ್ಲಿ ಇದು ಕಾಣಿಸ್ತಕ್ಕಂಥ ತಮಗೆ ಕಾಣಿಸೋದು ಪೊಲೀಸ್ ಠಾಣೆ ಮನ್ನಕೇಳಿದು. ಇದು ಚಿಟಗುಪ್ಪ ತಾಲೂಕಿನಲ್ಲಿ ಬರ್ತದಲ್ರಿ, ಚಿಟಗುಪ್ಪ ತಾಲೂಕು ಬರ್ತದ. ಇಲ್ಲಿ ನಾವು ಬಂದು ಲೈವ್ ಮಾಡೋ ಉದ್ದೇಶ ಏನಂದ್ರ, ಚಿಟಗುಪ್ಪ ತಾಲೂಕಿನ ನಿರಣ ಗ್ರಾಮದ
ಕಾಣತ್ತದ್ರಿ.
ನಾವು ಮಾತಾಡೋದು ಚಿಟಗುಪ್ಪ ಗ್ರಾಮ, ಚಿಟಗುಪ್ಪ ತಾಲೂಕಿನ ನಿರಣ ಗ್ರಾಮದ ಇಬ್ಬರು ಕೂಲಿ ಕೆಲಸ ಮಾಡ್ತಕ್ಕಂತಹ ದಂಪತಿಗಳಿದ್ದಾರೆ ನಮ್ಮೊಂದಿಗೆ.
ಮಾತಾಡಪ್ರಿ, ಒಬ್ರು ಕ್ಯಾಚ್ ಮಾಡ್ಕೊಂಡ್ರೆ ನಡೀತದೆ.
ಇವರ ಮಗಳು ದ್ವಿತೀಯ PUC ಓದ್ತಾ ಇದ್ದಾರೆ. ಇವ್ರ ಮಗಳು ಕೊನೆಯ ಪೇಪರ್ ದಿನ ಏನದು ಲಾಸ್ಟ್ ಪೇಪರ್ 20 ತಾರೀಕಿತ್ತು. ಅವತ್ತಿನ ದಿನ ಎಕ್ಸಾಮ್ಗಂತ ಹೋಗಿನರು ತಿರುಗಿ ಮತ್ತೆ ಬಂದಿಲ್ಲ. ನಾವು ಸಂಬಂಧಪಟ್ಟ ನಮ್ದು ಮೊನ್ನೆ ಕೇಳಿ ಠಾಣದಾಗ ಏನಂದ್ರೆ ನಾವು ದೂರು ಕೊಟ್ಟಿದ್ದೇವೆ. ಆದ್ರೆ ನಮಗೆ ಇಲ್ಲಿವರೆಗೆ ಏನೂ ಅದ್ರದ್ದು ಮಾಹಿತಿ ಸಿಕ್ಕಿಲ್ಲ. ನಮ್ಮ ಮಗಳು ಎಲ್ಲಿದ್ದಾಳಮ್ಮ ಅಂತ ಮಾಹಿತಿ ಸಿಕ್ಕಿಲ್ಲ. ನಾವು ಠಾಣೆಗೆ ಪ್ರತಿದಿನ ಬಂದು ಹೋಗ್ತಾ ಇದ್ದೇವೆ. ಅವರು PSI ಕೂಡ ನಮಗೆ ಬಂದು ಕರಿತಾ ಇದ್ದಾರೆ, ನಾವು ಬರ್ತಾ ಇದ್ದೇವೆ. ಆದ್ರೆ ನಮ್ಮ ಮಗಳದ್ದು ಏನು ಪತ್ತ ಸಿಗ್ತಾ ಇಲ್ಲ, ಫೋಟೋ ಕೊಟ್ಟಿದ್ದೇವೆ ಅಂತ ಹೇಳಿದ್ರು. ಈಗ ಅವರೇ ಏನೇನಾಗ್ಯದ ಏನೇನಿಲ್ಲ ಅವರಿಂದ ಕೇಳ್ಕೊಂಬೋಣ. ಯಾಕಂತಂದ್ರೆ ನನಗೂ ಅಷ್ಟು ಕರೆಕ್ಟ್ ಗೊತ್ತಿಲ್ಲ. ಇವ್ರು ಏನು ಹೇಳ್ತಾರ, ಏನಾಗ್ಯದ ಅಂತಂದ್ರೆ ಇವ್ರು ಕರೆಕ್ಟ್ ಹೇಳ್ತಾರ. ನಿಮ್ಮ ಹೆಸರು ಹೇಳ್ರಿ, ನಿಮ್ಗೆ.
ನನ್ನ ಹೆಸರು ಚಂದ್ರಕಾಂತ್. ನನ್ನ ಹೆಸರು ಚಂದ್ರಕಾಂತ್. ನಿರ್ಣ ಮುತ್ತಂಗಿದವ್ರು ಸರ್ ನಾವು.
ನಿರ್ಣನ ಮುತ್ತಂಗಿ.
ನಿರ್ಣ. ಮುಂಜಾನೆ ಹೋಗ್ಯಾಳ್ರಿ, ಲಾಸ್ಟ್ ಎಕ್ಸಾಮ್ ಇತ್ತು.
ಎಂದ?
20 ತಾರೀಕು ಸರ್. ಎಕ್ಸಾಮ್ ಮುಗಿಸ್ಕೊಂಡಳ. ನಾವು 8ರ ತನಕ ನೋಡಿದ್ದೆವು, 6ರ ತನಕ ನೋಡಿದ್ದೆವು ಸರ್, ಬಂದೇ ಇಲ್ಲ. ನಾವು 9ಕ್ಕೆ 9:30ಗೆ ಹಂಗೆ ಮೊನ್ನೆ ಕೇಳಿ ಟೇಷನ್ಗೆ ಬಂದಿದ್ದೆವು ಸರ್. ನಮ್ಮ ಹುಡುಗಿದ ಫೋಟೋ ಕೊಟ್ಟಿದ್ದೆವು, ಆಕಿಂದು ಏನದ ನಂಬರ್, ಫೋನ್ ನಂಬರ್ ಕೊಟ್ಟಿದ್ದೆವು. ಆಯಿತು, ಫೋನ್ ಬಂದದ ಸರ್. ಆಯ್ತು, ಏನೋ ಈಗ ಗೊತ್ತಿನ ತನಕ ಪತ್ತ ಆಗ್ತಿಲ್ಲ ಸರ್. ಆ ಗೊತ್ತಿನ ಹಿಡಿದು ಈಗ ಗೊತ್ತಿನ ತನಕ ಸರ್.
ತಾಯಿಯವ್ರ ಮಾತಾಡ್ರಿ. ನೀವು ಹುಡುಗಿ ತಾಯಿ ಅಲ್ರಿ? ಏನು ಹೆಸರು ನಿಮ್ದು? ಲಕ್ಷ್ಮೀ. ನಿಮ್ಮ ಮಗಳ ಹೆಸರು? ರಾಧಿಕನ. ಏನಾಯ್ತಮ್ಮ ಹೇಳ್ರಿ ನೀವು?
ಆಕಿನ ಇವತ್ತು
ಸಾಲಿಗೆ ಹೋಗ್ಯಾಳ ಸರ್.
ಎಂದ?
20 ತಾರೀಕು.
20 ತಾರೀಕು.
ಹಾಂ, ಲಾಸ್ಟ್ ಎಕ್ಸಾಮ್ ಇತ್ತು. ಅದು ಬಿಡಿಸ್ಕೊಂಡು ಯಾವಾಗಲೂ ಹೋಗಿ ಬರ್ತಾರ ಅಂದಪ್ಲೆ ನಾವು ಬೇಫಾಮ್ದಾಗಿದ್ದೆವು. ಆಕಿ 1ಕ್ಕೆ ಬರ್ತಾಳ ಅಲ್ಲಿಂದ ಸಾಲಿಲಿಂದ ಮನೆಗೆ 3ಕ್ಕೆ 3:30 ಹಿಂಗೆ ಬರ್ತೇವೆ ಸರ್. 3:30 ಆಯಿತು, 4:30 ಆಯಿತು, 5 ಆಯಿತು, 6 ಆಯಿತು, 7 ಆಯಿತು, ಲಾಸ್ಟ್ 8 8ರ ತನಕ ಇತ್ತು ಸರ್. 8ರ ತನಕ ಬರ್ಲಂದ್ರೆ ಆ ಕಡೆ ಈ ಕಡೆ ಫೋನ್ ಮಾಡ್ದೆವು, ಯಾರ ಬಲ್ಲಿ ಭೀ ಇಲ್ಲ ಅಂದರು. ಮತ್ತು ನಮ್ಮ ಪೋರಿಗೆ ಫೋನ್ ಚಾಲು ಮಾಡ್ದೆವು, ಇಲ್ಲ ಚುಪ್ ಚಾಪ್ ಅದ. ಸಂಗಟ ಹೋಗಿದ್ದ ಹುಡುಗಿಗೂ ಫೋನ್ ಮಾಡಿ ಕೇಳ್ದೆವು, ಅವರು ಹೋಗ್ಯಾರ ಆಂಟಿ, ನಾವು ಒಂದು ಕಡೆ ಹೋಗಿದ್ದೆವು, ಅವರು ಒಂದು ಕಡೆ ಬಂದಾರ ಬಸ್ಸಿಗೆ, ನಮ್ಗೆ ಗೊತ್ತಿಲ್ಲ ಅಂತ. ಅದೇ ಪಾಪ ಅಲ್ಲಿಂದ ಅಳ್ಕೊತ ಮಾಡ್ಕೊತ ಮನೆ ಕಡೆ ಟೇಷನ್ಗೆ ಬಂದೆವು. ಇಲ್ಲಿ ಇಲ್ಲ ಸರ್,
ಅವತ್ತಿನ ದಿವಸ ಬಂದ್ರೆ ಮರುದಿನ ಬಂದ್ರೆ?
ಆಗುತ್ತೆ
ಅವತ್ತೇ 9ಕ್ಕೆ ಬಂದೆವು.
ರಾತ್ರಿ 9ಕ್ಕೆ.
9ಕ್ಕೆ ಬಂದೆವು. 9ಕ್ಕೆ ಬಂದು ಫೋಟೋ ಕೊಟ್ಟೆವು, ಫೋನ್ ನಂಬರ್ ಕೊಟ್ಟೆವು. ನಮ್ಮ ಸರ್ ಹೆಂಗೆ ಭೀ ಮಾಡಿರಿ ನಮ್ಮ ಮಗಳಿಗೆ ತಂದು ಕೊಡಿರಿ, ಕೂಡ ತಗೊಂಬ ಪೂರಿ ಅದ, ನಮ್ಮ ಇಜ್ಜತ್ ಹೋದ್ರೆ ಇಜ್ಜತ್ ಬರಲ್ಲ, ಕೊಡ್ರಿ ಸರ್ ಅಂತ ನಾವು ಅಳ್ಕೊತ ಧರ್ನಿಗೆ ಬಿದ್ದೆವು. ಆಯ್ತಮ್ಮ ನಾವು ಹುಡುಕ್ತೇವೆ, ನೀವು ಹೋಗ್ರಿ ಅಂದ್ರೆ ಇಲ್ಲಿಂದ 11ರಿಂದ ಮನೆಗೆ ಹೋದೆವು ಸರ್. ಅಲ್ಲಿಂದ
ಅಂದ್ರ ಅವತ್ತು ನೀವು ಬಂದಿನಾಗ PSI ಅವ್ರು ಇದ್ದರ?
ಇದ್ದು
ಇದ್ದರ?
ಇದ್ದು ಅವ್ರೇನಂದ್ರು, ನೀವು ನಾಳೆಗೆ ಬರ್ರಿಯಮ್ಮ, ಮತ್ತೆ ಈಗ ಹೋಗ್ರಿ ಅಂತಂದ್ರು.
ಏನಂದ್ರ ಅವ್ರು? ನೀವು ಏನ್ರ ಹೊರಗೆಲ್ರ ನೀವು ಟೈಪ್ ಹೊಡೆದು ತಂದು ಕೊಟ್ರೆ ನೀವು ಇಲ್ಲಿ ಇವರೇ ಬರ್ಕೊಂಡಾರ?
ಇಲ್ಲ ಲೆಟರ್ ಅದು ಕೊಟ್ಟರು. ಇಲ್ಲ ಇಲ್ಲ,
ಇಲ್ಲ ಇಲ್ಲ ಸರ್, ಏನು ನಮ್ಮ ಅಂಥದ್ದು ಏನೂ ಗೊತ್ತೇ ಇಲ್ಲ ಸರ್.
ಅಂದ್ರೆ ನೀವು ಇಲ್ಲಿ ಏನ್ರ ಬರ್ಸ್ಕೊಂಡಾರ ಅವ್ರ ಠಾಣದಾಗ?
ಹ್ಞೂ, ಬರ್ಸ್ಕೊಂಡು.
ಅವತ್ತು ಶುರು ಬಂದಿನ ದಿನ ಬರ್ಸ್ಕೊಂಡ್ರು ಸರ್, ಬರ್ಸ್ಕೊಂಡ್ರು.
ಬರ್ಸ್ಕೊಂಡಾರ. ಹ್ಞೂ ಹ್ಞೂ.
ಮರುದಿನ ಭೀ ಮತ್ತು ಅವರು ಹುಡುಗಂದು ತಂದೆ ಬಂದ ಕಸಿ ಆ ಹುಡುಗಂದು ಫೋಟೋ ಕೊಟ್ಟನ, ಆ ತಂದೆ ಹೆಸರು ಹುಡುಗಂದು ಹೆಸರು ಅವ್ರ ಭೀ
ಅವರು ಮಿಸ್ ಆಗ್ಯಾರ ಅಂತ ಹೇಳ್ಕೊಟ್ರು.
ಹ್ಞೂ, ಅವ್ರು ಭೀ ಇಲ್ಲ ಅಂತ.
ಹುಡುಗಂದ್ರೆ ಯಾರು?
ನಮ್ಮ ಪೊಲೀಸರು ಓಡಿ ಹೋಗಿದ್ದು ಹುಡುಗರು.
ಈಗ
ಅಂದ್ರೆ ಮರುದಿನ ಗೊತ್ತಾಗ್ಯದ ಸರ್ ನಮ್ಗದು.
ಅಚ್ಚಾ, ಹಾಂ ಹಾಂ.
ಶುರು ದಿನ 20 ತಾರೀಕು ಗೊತ್ತಾಗಿಲ್ಲ, ಮರುದಿನ ಗೊತ್ತಾಗ್ಯದ.
ಹ್ಞೂ ಹ್ಞೂ
ಅವ್ರು ಭೀ ಏನು ಮಾಡ್ಯಾರ, ನಮ್ಮ ಪಾರಂದು ಭೀ ಫೋನ್ ಚುಪ್ ಚಾಪ್ ಅದ, ನಮ್ಮ ಪಾರಂದು ಆಟೋ ಭೀ ಇಲ್ಲ ಅಂತೇಳಿ ಅವ್ರು ಭೀ ಬಂದಿದ್ದು ಫೋಟೋ ಕೊಟ್ಟು ಹೆಸರೆಲ್ಲ ಬರ್ಸ್ಯಾರ, ಪಾರಂದು ಫೋಟೋ ಕೊಟ್ಟಾರ.
ಹ್ಞೂ ಹ್ಞೂ.
ಆಮೇಲೆ ಮತ್ತೆ ಇಲ್ಲಿ ಆಟೋ ಮಾರ್ಯಾರ ಅಂತೇಳಿ ಅದು ಆಟೋ ಡ್ರೈವರ್ಗಳೆಲ್ಲ ಅವ್ರು ಕೇಳ್ಕೊಂಡ್ರ ಹೇಳ್ಯಾರ.
ಅಂದ್ರೆ ಹುಡುಗೇನು ಆಟೋ ಮಾರ್ತಿದ್ದಾನ? ಇದು ಆಟೋ ನಡೆಸ್ತಿದ್ದಾನ, ಮಾರಾಟ ಮಾಡ್ತಿದ್ದ?
ಆಟೋ ನಡೆಸ್ತೀವಿ ನಾವು, ಆಟೋ ಇಲ್ಲೇ ಮಾರ್ಯಾನಂತ ಮೊನ್ನೆ ಕೇಳಿದಾಗ ಅವು ಆಟೋ ಯಾರು ತಗೊಂಡ್ರ ಅವ್ರಿಗೆ ಭೀ ಕರೆಸಿರ್ ಸರ್ ಇವರು ನಿನ್ನ ಸಾಬರು.
ಹಾಂ. ಹ್ಞೂ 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 ಹ್ಞೂ.
ಅದೇನದ ಅಂತಂದ್ರೆ ನಮಗೆ ಈಗ ಸ್ವಲ್ಪ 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 ಈಗ ಪತ್ತ ಹತ್ತಲತ್ತ ಸರ್ ಅದು ನಮ್ಮ
ಅಚ್ಚ ಅಚ್ಚಾ, ಹಾಂ. ಹ್ಞೂ
ಅದ ಹಳ ಅಂತಂದು ಪತ್ತ ಹತ್ಲತ್ತಿಲ್ಲ ಸರ್, ಇನ್ನ ಭೀ
ಹುಡುಗಿದು
ಹ್ಞೂ.
ಫೋನ್ ಚುಪ್ ಚಾಪಿ ಅದ
ಫೋನ್ ಚುಪ್ ಚಾಪ್ ಅದ.
ಅಂದ್ರೆ ಆ ಹುಡುಗನ ಸರಿನೇ ಹೋಗಿರಬಹುದಂಬುದು ನಿಮ್ಮದು ಅನುಮಾನ.
ಅನುಮಾನ.
ಏನು ಮೊದಲು ಏನಾರ ಅವ್ರ ಇಬ್ಬರದು ಕನೆಕ್ಷನ್ ಇದ್ದಿಂದ ಏನಾರ ಗೊತ್ತಿತ್ತೇನೋ?
ಇಲ್ಲ ಸರ್, ಇಲ್ಲ ಇಲ್ಲ, ಅವೇನು ಗೊತ್ತಿಲ್ಲ ನಮ್ಗೆ.
ಅವು ಏನೂ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಅಂದ್ರೆ ಈಗ ಅವ್ರು ಏನು ತಂದು ನಿಮ್ಮ ಇಲ್ಲಿ ಹುಡುಗರು ಕಾಣೆಯಾಗೇನಂತಂದು ಏನು ಲೆಟರ್ ಬರ್ಕೊಟ್ರೆ ಇಲ್ಲಿ ಠಾಣದಾಗ, ಅದರ್ಲಿಂದ ನಿಮಗೇನಂತಾರೆ ಈ ಹುಡುಗಿ ಒಯ್ದಿರ್ಬೇಕಂಬಂತ ಅನುಮಾನಗಳು ಸ್ಟಾರ್ಟ್ ಆಗ್ಯದ.
ಹಾ ಸರ್,
ಸರಿ, ಈಗ ಏನು ಒಳಗೆ ಹೋಗಿದ್ರೆ ನೀವು?
ಹೋಗಿದ್ದೇವೆ ಸರ್.
ಹೋಗಿ ಸಾಬ್ರು ಭೇಟಿಯಾಗಿದ್ದೆವು.
ಇದ್ದ ಹರನ ಸಾಹೇಬ್ರು? ಸಾಹೇಬ್ರು ಅಂದ್ರೆ ಯಾರು, PSIನ?
ಸಾಬುರರ PSI ಸಾಬುರರ.
ಹಾಂ,
ಆಯ್ತು, ಇವ್ರು ಏಳೆಂಟು ದಿನ ಆಯ್ತು ನಮ್ಮಲ್ಲಿ ತಿರುಗಾಡತ್ತಾರ. ಬೀದರ್ದಾಗ ಎಲ್ಲ ತಲೆ ಬಿ CC camera check ಮಾಡ್ಯಾರ, ಮನೆ ಕಡೆ ಚೆಕ್ ಮಾಡ್ಯಾರ. ಮತ್ತು
ಮಾಡ್ಯಾರಂತ ನೀವು ಹೆಂಗೆ ಹೇಳ್ತೀರಿ?
ಇಲ್ಲ ಇಲ್ಲ ಸಾಬೂರು
ಅವ್ರು ಸಾಬ್ರಿಗೆ
ಅವ್ರು ಹೇಳತ್ತಾರ.
ಮತ್ತೊಬ್ಬರು ಸಾಬ್ರು ಫೋನ್ ಹಚ್ಚಿ
ಮಾತಾಡ್ಲತ್ತಾರ ಸಾಬ್ರಿ.
ಹ್ಞೂ
ಈಗಿದ್ದು ನಾವು ಹೆಂಗೆ ಮಾಡ್ಬೇಕು ಸರ್ ಅಂತೇಳಿ ಬೀದರ್ ಸಾಬ್ರಿಗೆ ಫೋನ್ ಹಚ್ಚಿ ಮಾತಾಡತ್ತಿರು.
ಹ್ಞೂ.
ಈಗ ಇಲ್ಲೇರ ನಾವು ಎಲ್ಲ ಹುಡುಕ್ಯಾಡಿದೆವು, ಎಲ್ಲ ಕಡೆ ಇದು ಚೆಕ್ ಮಾಡತ್ತಿದ್ದೆವು, ಫೋನ್ಗಳು ಬಂದವ. ಒಂದು ನಂಬರ್ ಟೈಪ್ ಹೊಡೆದು ಒಂದು ಲೆಟರ್ ಕೊಡ್ತೇವೆ, ಅಲ್ಲಿ ಹೋರಿ ಬೀದರ್ ಅಂತೇಳಿ. ಈಗ ಗೊತ್ತಲ್ಲ ಸರ್ ನಮಗೆ ಸಾಬು.
ಈಗ ಗೊತ್ತು.
ಸರಿ ಆಯ್ತು. ಈಗ ಇವ್ರಿಗೆ ಫೋನ್ ನಂಬರ್ ಕೊಟ್ಟಿರಿ,
ನಮ್ಮ ಹುಡುಗಿದು ಹಾಂ,
ಹುಡುಗಿಯ ನಂಬರ್ ಕೊಟ್ಟಿರಿ. ಈಗ ಇವ್ರು ಅದ್ರ ಮೇಲೆ ಏನು ಚೆಕ್ ಮಾಡಿದ್ರೆ ಏನು ಹೇಳಿಲ್ಲ,
ಇದು ಟೋಟಲ್ನೇ ಬಂದದ ಹುಡುಗಿದು.
ಹೇಳಿಲ್ಲ ಸರ್ ನಮ್ಗೆ.
ಬಂದದನ. ಸರಿ ಆಯ್ತು.
ಲಾಸ್ಟ್ ಲೊಕೇಶನ್ಗೆ ಏನಾದ್ರು ಹೇಳ್ಯಾರ ನಿಮ್ಗೆ ಎಲ್ಲಿಂದ ಬಂದಾಗ್ಯದ ಅಂತ?
ಅದು ಜೈರಾಬಾದ್ ನಿನ್ನೆ ಅಂದಾರ ಸರ್ ಅದು.
ಹುಡುಗುಂದ್ ಹೇಳ್ಯಾರ, ಹುಡುಗಿದ್ ಹೇಳಿಲ್ಲ ಸರ.
ಇಲ್ಲ, ಇಬ್ಬರದಾಗ ಯಾರ್ದು ಅಲ್ಲೇ
ಹಾಂ,
ಹುಡುಗುಂದ ಜಹೀರಾಬಾದ್ ಬಲ್ ಬಂದಾಗ್ಯದ ಅಂತ ಸಾಬೂರ್
ಲೇವಲ್ದಾಗ ಇರ್ತದ
ನಿನ್ನೆ ಒಂದೇ ನೋಡಿ ಅಂದಾರ.
ಹೇಳ್ಯಾರ. ಆಯ್ತು, ನಿನ್ನಿಂದು ತಾಜಾ ಖಬರ್ ಅದು ಒಂದು ಅವ್ರ ಒಪ್ಪಂದು ಟೇಟಸ್ ಇಟ್ಟು ಕಸಿ ಅವ ಹಿಂದನ ತಾಜಾ ಖಬರ್ ಬಿಟ್ಟನ.
ಅದು ಬಂದದ ಸರ್.
ಯಾವಾಗ 11:30 12 ಬಿಟ್ಟ. ನಾವು ಇಲ್ಲೇ ಇದ್ದೇವು ಅವ್ರ ತಾಯಿ ತಂದೆ.
ಅಲ್ಲಿ ಏನಾಗ್ಯದ ಸರ್ ಅಲ್ಲಿ ಅವ್ರಿಗೆ ಕೇಳಮ್ಮ, ಏನ್ ಮಾಡ್ಯಾರ
ಹಾ,
ಡೀಟೇಲ್ಸ್ ಅವರು ಇಬ್ಬರದು ಅಲ್ಲಿ ಡೀಟೇಲ್ಸ್
ಆಯ್ತು,
ಅವ್ರ ಬಳಿ ಕೇಳಮ್ಮ ಸರ್ ಹೆಚ್ಚಿನ ಮಾಹಿತಿ.
ಅವ್ರ ತಂದೆಗೆ ಮಗನಿಗೆ ಈಗ ಒಳಗ್ ಕೂಡಿ ಐತ್ರಿ ಸಾಬೂರ್ ಸಿಟ್ಟಿಗೆ ಬಂದು.
ಆಯ್ತು ನೋಡಮ್ಮ.
ನೋಡೋಣ.
ಬಂಧುಗಳೇ, ಈಗ ಇವರು ಈಗ ನಿಮಗೆ ಠಾಣಕ್ಕೆ ಅಂದ್ರೆ ದಿನ ಅವ್ರು ಕರಿತಿದ್ರ ಏನ್ ನೀವು ಬರ್ದು ಕೊಡ್ತಿದ್ದೀರಿ?
ಇಲ್ಲ ಕರ್ದಾಗೆ ಹೊಂಟಿದ್ದೆವು
ಅವ್ರು ಕರೆದಾಗ ಒಂದ್ ಬರ್ತೀರಿ. ಎಷ್ಟು ಸರಿ ಬಂದಿರ ಅಂದಾಜು ಒಂದು ವಾರದಾಗ?
ನಾವು.
ಈಗ 7 ದಿನ ಆಯ್ತು ಗೊತ್ತಿ ನೀವು 20,
ಹಾ ನೋಡ್ರಿ,
8 ದಿನ ಆಯ್ತು ಸರ್.
ನಿಂದು
20 ಇವತ್ತಿಗೆ 8 ದಿನ ಆಗ್ಲತ್ತದ, 8ನೇ ದಿನ ಚಾಲು ಅದ.
8 ದಿನ ಆಯ್ತು.
ಅಂದ್ಮೇಲೆ ಎಷ್ಟು ದಿನ ಇವ್ರು ಕರೆದಾರ, ಎಷ್ಟು ಸರಿ ಕರೆದಾರ ನಿಮ್ಗೆ?
ನಮ್ಗೆ ಸರ 20 ತಾರೀಕು ಒಂದು ಬಂದಿದ್ದೆವು, 21 ತಾರೀಕು ಒಂದು ಬಂದಿದ್ದೆವು, ಬಾವಿಸ್ಕೊಂದು ಬಂದಿಲ್ಲ, 23ಕೊಂದು ಬಂದಿಲ್ಲ.
ಹಾ ಹಾ
ಇವತ್ತು ಎಷ್ಟದ?
27.
27 ಅದ.
ನಿನ್ನ ಇವತ್ತ ಬಂದಿದ್ದೆವು.
ಸೆಂಟರ್ದಾಗ ಮಧ್ಯದಾಗ
ಒಂದು 4 ದಿನ ಬಂದ.
2 ದಿನ ಬಂದಿಲ್ಲ.
2 ದಿನ ಗ್ಯಾಪ್ ಆಗಿದೆ.
2 ದಿನ ಅಷ್ಟೇ ಗ್ಯಾಪ್.
ಎರಡೇ
ಅಂದ್ರೆ ಇವ್ರು ಕರೀತಿದ್ರ, ನೀವು ನಿಮ್ ನಿಚ್ಚಲ್ಲಿ ಬಂದು ಕೊಡ್ತಿದ್ರಿ.
ಇಲ್ಲ, 20 ತಾರೀಕು ಬಂದು ನಾವು ಕಂಪ್ಲೇಂಟ್ ಕೊಟ್ಟಿದ್ದು ನೋಡ್ರಿ. ನಾಳೆ ನೋಡ್ರಿ ಅಂತಂದ್ರು. ಬೆಳಗಾದ್ರೆ 21 ಇರ್ತದಲ್ಲ, 21 ಬಂದಿದ್ದೆವು. ಬಾವಿಸ್ಗೂ ಬಂದಿದ್ದೆವು ಸರ್. 3 ದಿವಸ ಬಂದಿದ್ದೆವು.
ಅಂದ್ರೆ ಅವ್ರು ಕರೆದಾಗೆಲ್ಲ ಬರ್ತಾ ಹೋಗಿರಿ ಅಷ್ಟೇ.
ಹಾ, ಒಂದ್ 2 ದಿವಸ
2 ದಿನ ಗ್ಯಾಪ್ ಕೊಟ್ಟು ಉಳಿಕೆ ದಿನ ಎಲ್ಲ ಅಂದ್ರೆ ಅವ್ರು ಕರೆದಾರ ನೀವು ಬಂದಿರಿ.
ಬಂದ್ಕೋತಾನೆ ಇದ್ದೇವೆ ಸರ್. ಹಾಂ ಸರ್.
ಬಂಧುಗಳೇ ನೋಡ್ಬೋದು, ಒಬ್ಬ ಅಮಾಯಕರು ಏನೋ ಒಂದು ಸಮಸ್ಯೆಗಳಾದಾಗ ಠಾಣೆಗೆ ದೂರು ಕೊಟ್ಟಿನಾಗ ಅವ್ರ ಮೊಬೈಲ್ ನಂಬರ್ಗೆ ಮತ್ತು ಅವ್ರ ಮೊಬೈಲ್ ನಂಬರು ಫೋಟೋ ಕೊಟ್ಟು ಅವ್ರೇನು ಒಂದು ದೂರು ಕೊಟ್ಟಾರ.
ಹಲೋ ಹಲೋ, ಹಾಂ ನಮಸ್ಕಾರ ಸರ್.
ದೂರು ಕೊಟ್ಟಿದಾಗ ಪೊಲೀಸ್ ಏನಂದ್ರೆ ತನಿಖೆ ಮಾಡಿ ಏನಾದರೂ ಸುಳಿವು ಸಿಕ್ಕಿದಾಗ ಅಥವಾ ಏನಾರ ಇವ್ರಿಂದ ಮಾಹಿತಿ ತಿಳ್ಕೊಬೇಕಾಗಿನಾಗ ಇವ್ರಿಗೆ ಏನಂದ್ರೆ ಕರೆಸ್ಬೋದು ಅಥವಾ ಇವರೇ ಅಲ್ಲಿಗೆ ಹೋಗಿ ಏನಂತಂದ್ರೆ ವಿಚಾರ ಮಾಡ್ಬೋದು.
ನೀವು ಮುಂಜಾನೆ ಇಲ್ಲಿ ಬಂದಿಲ್ಲ
ದಿನನಿತ್ಯ ಅಂದ್ರೆ ಒಂದು ವಾರ ಅಂದ್ರೆ 20 ಅಂದ್ರೆ ಇವತ್ತಿನ ದಿನ, ಇವತ್ತಿಗೆ 8ನೇ ದಿನ ಚಾಲು ಅದ ಇದು. ಅಂದ್ರೆ 2 ದಿನ ಬಿಟ್ಟು ಉಳಿಕೆ ದಿನಗಳೆಲ್ಲ ಇವರಿಗೆ ಕರೆದೇನಂತಂದ್ರೆ ಇಲ್ಲಿ ಬಂದು ಕೂಡಿಸ್ತಾ ಹೋಗ್ಯಾರಂತ. ದಿನಕ್ಕೆ ದಿನ ಬಂದು ಕರೆಸ್ಕೊಂಡು ಯಾಕೆ ಕೂಡಿಸಿರ್ಬೇಕು ಇವರು? ಅದೇ ನಂತರ ನಾವು ಒಳಗೆ ಹೋಗಿ ಕೇಳ್ತೇವೆ, ಯಾಕೆ ದಿನನಿತ್ಯ ಕರ್ಸದ್ನಾಗ ಇವ್ರಿಗೆ ಕರೆಸಿದ್ರೆ ಇವ್ರಲಿಂದ ಏನಿದು ಬೇಕಾಗಿಲ್ಲ ಇವರಿಗೆ. ಇವ್ರು ಏನು ಬರೆದು ಕೊಟ್ಟಿದ್ರು ಅದ್ರ ಪ್ರಕಾರ ಅವ್ರು ತನಿಖೆ ಮಾಡಬೇಕು.
ತನಿಖೆ ಮಾಡಬೇಕು.
ತನಿಖೆ ಮಾಡಿ ಏನಾಗ್ಯದಮ್ಮಂತ ವಿಷಯ ಏನಂತಾರೆ ಇವ್ರಿಗೆ ತಿಳಿಸ್ಬೇಕು. ಇಲ್ಲ ಅಂತಂದ್ರೆ ಏನಾರ ಮಾಹಿತಿ ಇವ್ರಲ್ಲಿ ಕೇಳ್ಕೊಬೇಕಾಗ್ಯದಂದ್ರೆ ಫೋನ್ ನಂಬರ್ ಇರುತ್ತೆ ಕೇಳ್ಕೊಬೇಕು. ಅಂದ್ರೆ ಒಂದು ಕೂಲಿ ಕೆಲಸ ಮಾಡಂತವ್ರು ಅವ್ರು ಆಲ್ರೆಡಿ ಏನಾದ್ರು ದುಃಖದಾಗ ಇರ್ತಕ್ಕಂಥವ್ರಿಗೆ ದಿನನಿತ್ಯ ಬಂದೇನಂದ್ರೆ ದೂರ ಕೊಟ್ಟಂದ್ರೆ ಠಾಣೆದಾಗ ಬಂದು ಕೂಡಿಸ್ಕೋತಾರೆ ಅಂತಂದ್ರೆ ಇದು ಕಾನೂನು ಪ್ರಕಾರ ಅಂದ್ರೆ ತಪ್ಪಾಗ್ತದ.
ನಾವು ಹೇಳಿಲ್ಲ ಬರಲ್ಲ, ಅವ್ರು ಮನೆ ಮುಂದೆ ನಾವು ಕೂತಿದ್ದೇವೆ ನೋಡ್ರಿ.
ಅದ್ರ ಕಡೆದೀಗ PSI ಅವರೊಂದಿಗೆ ನಾವು ಮಾತಾಡ್ತೇವೆ. ಒಂದು ಲೈವ್ ಚಾಲೋ ಇಕ್ಕಿ ಮಾತಾಡ್ತಾರಂದ್ರೆ ಒಳಗೆ ಲೈವ್ ಚಾಲೋ ಇಕ್ಕಿ ಮಾತಾಡ್ತೇವೆ. ಇಲ್ಲ ಲೈವ್ ಬಿಟ್ಟು ನಾವು ಮುಗಿಸ್ರಿ ನಾ ಆಮೇಲೆ ಮಾತಾಡ್ತಾ ಅಂದ್ರೆ ನೋಡೋಣ ಏನಂತಾರ ಅವರು, ಚಾಲೋ ಇಕ್ಕಿ ಮಾತಾಡ್ತಾರ ಅಥವಾ ಅದು ಬಂದ್ ಮಾಡಕ್ ಹೋಗ್ತಾರ ನೋಡೋಣ. ಬರ್ರಿ.
ಬರ್ರಿ, ಯಾರೋ ಒಬ್ರು ಕೇಳ್ರಿ. ಬಂದಿದ್ದೇವೆ ನಾವು ಇಂಥ ವಿಷಯ ಕೇಳಿದ ಲೈವ್ ಚಾಲು ಇರ್ತದ, ಒಳಗೆ ಬಂದು ಚರ್ಚೆ ಮಾಡ್ತಾರೆ, ಅವ್ರು ಬರ್ತಾರೆ, ಕೇಳ್ರಿ. ಅವ್ರು PSI ಸತ್ರ ಇದು ಮಾಡಲ್ರಿ, ಇರ್ಲಿ. ಬಂಧುಗಳೇ, ಈ ವಿಷಯ ಕುರಿತು ಇಲ್ಲಿ ಸಂಬಂಧಪಟ್ಟ PS ಅವರಿಗೆ 2 ದಿವಸ ನಾನೇ ಮಾತಾಡಿದ್ದೇನೆ. ಸರ್, ನಾ ಬೇರೆ ಕೆಲಸದಲ್ಲಿದ್ದೆ, ನಾ ಮತ್ತೆ ನೋಡ್ತಾ ಅಂತಂದು ಹೇಳಿದರು. ಅದು ಎಷ್ಟು ಭವಿಷ್ಯ 23, 24 ತಾರೀಕು ಇರಬಹುದು ನಾ ಮಾತಾಡಿದ್ದು, 24ಕ್ಕೆ ಇರಬಹುದು ಅದು,
24, 24, 26, 25, 25.
26. ಅಂದ್ರೆ ಒಂದಿನ ಬಿಟ್ಟು, ಅಂದ್ರೆ 23, 25ಕ್ಕೆ ಮಾತಾಡಿರ್ಬೋದು ನಾ, ನಿನ್ನೆ ಮಾತಾಡಿಲ್ಲ.
5.
ಈ ವಿಷಯ ಕುರಿತು ಸಂಬಂಧಪಟ್ಟ CPI ಕೂಡ ಹೇಳಿದ್ದೇನೆ, ಠಾಣದ ಯಾವುದೋ ಚಿಟಗುಪ್ಪ CPI ಹೇಳಿದೆ, ಅವ್ರು ಕೂಡ ಮಾತಾಡ್ತಾ ಅಂತ ಹೇಳಿದ್ರು.
ಚಿಟಗುಪ್ಪ.
ಒಳಗೆ ಒಬ್ರು ಹೋರಿ ಯಾರೇ ಮಾತಾಡ್ತಾರೆ.
ಲೈವ್ ಚಾಲೂ ಇರ್ತದ ಅಂತ ಹೇಳ್ರಿ, ಲೈವ್ ಚಾಲೂ ಇರ್ತದ, ಅದ್ರ ಕಡೆನೇ ಕೇಳ್ಕೊಂಡ್ ಬರ್ರಿ ನೀವು.
ಲೈವ್ ಲೈವ್ ಬೇಡ ಅಂತಂದ್ರ ಅದಕ್ಕೆ
ಲೈವ್ ಚಾಲೂ ಇರ್ತದೆ ಸರ್, ಯಾಕಂದ್ರೆ ನಮ್ಮ ಮಧ್ಯೆ ಅವ್ರ ಮಧ್ಯೆ ಏನ್ ಡಿಸ್ಕಸ್ ಆಗ್ಲತ್ತದ ಅಂತಂದ್ರೆ ನಮ್ಗೆ ಸಾಕ್ಷಿ ಬೇಕು ಸರ್. ಬಂಧುಗಳೇ, ನಾವು ಇಲ್ಲಿವರೆಗೆ ನೋಡಿರುವ ಹಾಗೆ ಬಹಳಷ್ಟು ಕಡೆ ನಮ್ಮ KRS ದವ್ರ ಪಕ್ಷದವ್ರ ಮೇಲೆ ಸುಳ್ಳು ಕೇಸುಗಳು ದಾಖಲಾಗಿವೆ. ನಾವು ಕೇಳ್ತಕ್ಕಂತಹ ಸತ್ಯ ಏನ್ ಪ್ರಶ್ನೆಗಳು ಇರ್ತಾವ ಅದಕ್ಕೆ ಆನ್ಸರ್ ಕೊಡ್ಲಾರ್ದಂತಹ ಕೆಲವೊಂದು ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ತಪ್ಪು ಮಾಡಿದಂಥದ್ದು ಮುಚ್ಕೊಂಬ ಕಡಿದಾಗೆ ನಮ್ಮೇಲೆ ಕೇಸುಗಳು ಹಾಕಿದ್ದೇನೆಂದ್ರೆ ಸುಮಾರು ಘಟನೆಗಳು ನೋಡಿದ್ರಿ. ಯಾರಿಗ್ರಿ?
ನಿಮ್ಮ ಮನೆ.
ಬಹಳಷ್ಟು ಕಡೆ ನಾವು ನೋಡಿರುವ ಪ್ರಕಾರ 100ಕ್ಕೂ ಒಂದು 60% ಏನಂತಂದ್ರ ಕರೆಕ್ಟ್ ಅಧಿಕಾರಿ, ಪೊಲೀಸ್ ಅಧಿಕಾರಿಗಳು ಇದ್ದಾರ. ಒಂದು 40% ಏನಂದ್ರೆ ನಾವು ನೋಡಿರೋ ಪ್ರಕಾರ ಭ್ರಷ್ಟ ಅಧಿಕಾರಿಗಳಿದ್ದಾರ. ಹಾಗಾಗಿ ಅವ್ರ ಮಧ್ಯೆ ನಮ್ಮ ಮಧ್ಯೆ ಏನೇ ವಾದ ವಿವಾದಗಳಾದಾಗ ಮೇಲಧಿಕಾರಿಗಳಿಗೆ ಪರಿಶೀಲನೆ ಮಾಡುವುದಕ್ಕಾಗಿ ಈ ನಮ್ಮ ಫೇಸ್ಬುಕ್ ಲೈವ್ ಏನಂತಂದ್ರೆ ಇಡ್ತೇವೆ ನಾವು. ನಾವ್ ಇವ್ರಿಗೆ ಏನಂತಂದ್ರೆ ಹರಾಸ್ಮೆಂಟ್ ಮಾಡಬೇಕು, ನಾವ್ ಹೀರೋಗಳಾಗ್ಬೇಕಂಬಂತ ನಮ್ಗೆ ಬೇಕಾಗಿಲ್ಲ. ನಮ್ಮಿಬ್ಬರ ಮಧ್ಯೆ ಆಗಿನಂತ ಚರ್ಚೆ ಜನಗಳಿಗೆ ಗೊತ್ತಾಗಬೇಕೆಂಬ ಉದ್ದೇಶದಿಂದ ಅದೇ ನಿಂತಿಲ್ಲ ಅಂತ
ಏನಾಗ್ಯದ?
ಸರ್ PSI sir ಮಾತಾಡೋದು.
ಯಾರು ನಂಗೆ ಹೇಳಿದ್ರು ನೋಡಿದ
ಈಗ ಅವ್ರಿಗೆ ಹೇಳಿದ ಮೇಡಮರಿಗೆ ನಿರ್ಣಯದ ಒಂದು ಮಿಸ್ಸಿಂಗ್ ಕೇಸ್ ಅಂದ್ರೆ ನೀವು ದೂರು ಕೊಟ್ಟರೆ 20 ತಾರೀಕಿಗೆ.
ಏನಂತ? ಹಾಂ.
ಅದ್ರ ಕಡೆ ನಾವು ಸರ್ ಚರ್ಚೆ ಮಾಡಕ್ ಬಂದಿದ್ದೇವೆ.
ಯಾವ ಚಾನಲ್?
ಹೊರಗೆ ಬರೋ ಹೊತ್ತಿನಾಗ ನಮ್ಮ ಅನಿಸಿಕೆಗಳು ಹೆಂಗಿರ್ತದೆ ಹಂಗೆ ಅದಕ್ಕೆ ಇದು ಮಾಡಿ ತೋರಿಸ್ಬೇಕು.
ಸ್ಕ್ಯಾನ್ ಮಾಡಿದಕ್ಕೆ
ಯಾವ ರೀತಿ ಅವರು ಸ್ಪಂದನೆ ನೀಡ್ತಾರೆ.
ಅವರೇ ಮಾಡ್ಕೋತಾರೆ, ನಿಮ್ಗೆ ಏನು ಮಾಡಕ್ಕೆ ಹಚ್ಚಾರ, ಆಲ್ರೆಡಿ ಆಗ್ಯದ
ಕೆಲವೊಂದು ನಾವು ಅವ್ರು ಮಾಡ್ಬೇಕಂದ್ರೆ ನಾವು ಕೊಟ್ಟಿಲ್ಲ, ನಾವು ಮಾಡ್ತೇವೆ.
ಡ್ಯೂಟಿ.
ಅದನ್ನ ಯಾರು ಅವ್ರ ಮನಸ್ಸನ್ನ ಮಾಡ್ಕೋತಾರ. ಇವ್ರ ತಂದೆಯವ್ರಿಗೆ ಕರೆದೆ ಚರ್ಚೆ ಮಾಡತ್ತಾರೆ. ಇವ್ರ ತಂದೆಯವ್ರಿಗಾರ ಈಗ ಒಂದು ವಾರದ ಹಿಡ್ಕೊಂಡು ಇಲ್ಲೇ ಕೂಡಿಸ್ಕೊಂಡು ಚರ್ಚೆ ಮಾಡ್ತಾ ಇದ್ದಾರೆ. ಮತ್ತೆ ಈಗ ಒಳಗೆ ಕರೆದೆ ಯಾಕೆ ಇದು ಮಾಡ್ತಾ ಇದ್ದಾರೆ? ಯಾರೋ ನೀವೊಬ್ಬರು ಯಾರೋ ಅವ್ರು ಏನ್ ಮಾಡ್ತಾರೆ? ನೀವು ಹೋಗ್ಬಾರ,
ನೀವು ಹೋಗ್ಬರ್ರಿ, ಏನು ಮಾಡ್ತಾರೆ?
ನೀವು ಬರ್ರಿ.
ಫಿನಿಶ್ ಮಾಡಂದ್ರೆ ಫಿನಿಶ್ ಮಾಡ.
ಇಲ್ಲ, ಫಿನಿಶ್ ಇರಲಿ, ನೋಡೋಣ ಅವ್ರು ಏನು. ಮತ್ತೆ ಕೆಲವೊಂದ್ಸರಿ ಹುಡುಗಂದು ಈ ಹುಡುಗ ಸ್ಟೇಟಸ್ ಸಿಕ್ಕದು ಗೊತ್ತಾಯ್ತದೆ.
ಸ್ಟೇಟಸ್ ಆಲ್ರೆಡಿ ಫೋನ್ ಹತ್ತಿರ ಹತ್ತಿರ.
ಅವತ್ತು ನಾವು ಎಷ್ಟು 23ಕ್ಕೆ 24ಕ್ಕೆ ಮಾತಾಡಿದ್ರೆ ಸರ್ ಫೋನ್ ರಿಂಗ್ ಆಗೈತೆ, ಚಾಲು ಇತ್ತು.
23. ಹಾಂ,
ಆ ವಿಷಯ ಕೂಡ ನಾವು ಇವ್ರಿಗೆ ಹೇಳಿದ್ದೆವು.
ಬೇರೆ ಕಡೆ ಎಲ್ಲ ಮಾತಾಡ್ತಾರೆ ಆಫೀಸರ್ಗೆ ಕಾಂಟ್ಯಾಕ್ಟ್
ಫೋನ್ ಚಾಲು ಆಯಿತು. ಟೂ ಕಾಲರ್ದಾಗ ನಾನೇ ಕಾಲ್ ಮಾಡಿದೆ ರೀ ಹುಡುಗ.
ನಿನಗೆ ಅದನ್ನು ಮಾಹಿತಿ ಕೊಟ್ಟಿದ್ದೆ. ಯಾಕೆ ಇವ್ರು ಮಾಡ್ತಾರೋ ಇಲ್ಲ ಅಂತ ನಮಗೆ ಕೆಲವೊಂದು ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲಲ್ಲ.
ಹಾಂ, ಟೂ ಕಾಲರ್ದಾಗ ಚಾಲು ಅದ ಸರ್ ಫೋನ್.
ಫೋನ್ ಚಾಲು ಇತ್ತು, ಅದು ಸಮೇತ ಇವ್ರಿಗೆ ತಿಳಿಸಿದ್ದಾರೆ. ಫೋನ್ ಚಾಲು ಇದ್ರ ಮೇಲೆ ಇವ್ರು ಹುಡುಗಲಕ್ಕೆ ಎಷ್ಟು ತಡ ಅಂತ.
ರಿಪೋರ್ಟ್ ಮಾಡ್ಬೋದು,
ಇವತ್ತು ಅದು
ಫೋಟೋ ಹಾಕ್ಬೋದು.
ಏನಂದ್ರೆ ಅವ್ರ ತಂದಿದ್ದು ಆ ಹುಡುಗನ ಫೋಟೋ ಐತಂದ್ರೆ ಸ್ಟೇಟಸ್ ಸಿಗ್ಲತ್ತ, ಅವ್ನಿಗೆ ಭಯನೇ ಇಲ್ಲ.
ಖಚಿತವಾಗಿ ಮಾಹಿತಿ ಇದೆ ಸರ್.
ಇಲ್ಲ ಇಲ್ಲ, ಅವನ ಭೀ ಹೇಳಕ್ಕಾಗಲ್ಲ. ಈಗ ಒಂದ್ ವೇಳೆ ಹುಡುಗಿ ಜಿಂದಾಳನೋ ಸತ್ತಾಳೋ ಏನಾಗ್ಯದೋ ಏನಿಲ್ಲ ಅದನ್ನು ಗೊತ್ತಿಲ್ಲ.
ಅದು ನಮ್ಗೆ ಏನೂ ಗೊತ್ತಿಲ್ಲ.
ಅದೇ ಲೈವ್ ಚಾಲು ಇರ್ತದೆ ಹೇಳ್ಬೋದು. ಇಲ್ಲ ಸರ್, ಲೈವ್ ಚಾಲು ಇರ್ತದೆ. ಅದೇ ನನಗೆ ಕೇಳಕ್ ಹೇಳಿದ್ದು, ಲೈವ್ ಚಾಲು ಇರ್ತದ, ಅದಕ್ಕೆ ಸರ್ ಒಳಗೆ ಬಾ ಅಂತಾರೆ, ಅಥವಾ ಅವರೇ ಬಂದು ಮಾತಾಡ್ತಾರ ಅಂತ ಕೇಳಲ್ಲ.
ಬಂದ್ ಮಾಡ್ರ.
ಇಲ್ಲ, ಬಂದ್ ಮಾಡೋಕ್ಕಾಗಲ್ಲ ಸರ್. ಹಾ, ಬರ್ಕೊರ್ಬೇಕಾರ.
ಅವ್ರಿಂದ ತಿಳ್ಕೊಂಡ್ರೆ
ಹಣ
ಏನಂತ ಕೇಳ.
ವಯಸ್ಸು 46.
ನೀವು ಕೇಳೋದಲ್ಲ.
ಸರ್.
ಮಾಡ್ರಿ ಮತ್ತೆ ಇಷ್ಟೆಲ್ಲ ಜೀರೋ ಅಂದ್ರೆ
81034390.
ಮಾಜಾಪುರದ.
ಅದು ರಾಧಿಕಾ ಅನ್ನೋ ಹುಡುಗಿ ನಿರ್ಣಯದ ಹುಡುಗಿ ಏನು ಮಿಸ್ ಆಗ್ಯದಲ್ಲ, ಅದನ್ನ ನೀವು ವಿಚಾರಣೆ ಮಾಡ್ತಾರೆ. ರಾಧಿಕಾ ಅನ್ನೋ ಹುಡುಗಿ.
ಬಂದು
ಬಂದಿದ್ದಾಗ ಬರ್ಕೊಡ್ಬೇಕಾ?
ಬಂದಿರ ಬರ್ತಾರೆ ಮತ್ತೆ.
ಇಲ್ಲ, ಆಮೇಲೆ ಹೊರಗೆ ಬರೋ ಹೊತ್ತಿನಾಗ ಬರ್ತಾರೆ.
ಬಲಭದ್ರ. ತಂದೆ ಹೆಸರು? ವಯಸ್ಸು? Same sir, social sir. ಯಾವ ಏನು ಸರ್ ನಿಮ್ದು?
ಅಲ್ಲ,
ವಿಡಿಯೋ ಮಾಡಂಗಿಲ್ಲ ಫಸ್ಟ್ ಸ್ಟೇಷನ್. ಆಮೇಲೆ ಕ್ಯಾಮ್ರಾ ಫುಟೇಜ್ ಕೇಳಿ.
ಅದೇ ಅದಕ್ಕೆ ಕೇಳಿದೆ ಸರ್, ಹೊರಗೆ ನಿಂದಿರ್ತೀಯ, ಲೈವ್ ಚಾಲು ಇರ್ತದ ಸರ್,
ಅದಕ್ಕೆ ಕೇಳಿದೆ ಸರ್, ಬಂದ್ ಮಾಡಿ ಬಂದ್ರು.
ಈಗ ಒನ್ ಸೆಕೆಂಡ್, ನಿಮ್ಗಂತೂ ಗೊತ್ತಿರ್ತದೆ ಅಲ್ಲಿ ಕ್ಯಾಮ್ರಾ RTI ಅದಕ್ಕೆ ನೀವು ಕೇಳ್ಕೊಬೋದು.
ಒಳಗೆ ಬಾ ಅಂತಂದ್ರೆ ಹೊರಗೆ ಬರ್ತಾರೆ ಅಂತ ನಿದ್ದೆ ಮಾಡ್ತಾರೆ. ಹಾ, ಇಲ್ಲ, ಅದು ಸಾಕ್ಷಿ ನಿಮ್ಮ ಹತ್ರ ಸಿಗ್ತದೆ ಸರ್, ನಮ್ಮ ಹತ್ರ ಇಲ್ಲ ಸರ್.
ಇಲ್ಲಿ ಬಂದು ವಿಡಿಯೋ ಮಾಡಂಗಿಲ್ಲ. ನಾವು ಕೊಡ್ತೀವಿ ಸಾಕ್ಷಿ ಕೇಳಿ RTI.
ಕೆಲವೊಂದ್ ಕಡೆ ಸಿಕ್ಕಿಲ್ಲ. ನೀವು ಒಳ್ಳೆ ಇರ್ಬೇಕು, ನೀವು ಕೊಡ್ತಿರ್ಬೇಕು, ನಾನು ನೀವು ಕೊಡಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಅದು ಬಂದ್ ಮಾಡಿ. ಎಂಟರ್ಟೈನ್ ಮಾಡಂಗಿಲ್ಲ ಗೌರ್ಮೆಂಟ್ ಆಫೀಸ್ ಒಳಗೆ ವಿತೌಟ್ ಪರ್ಮಿಷನ್ ಮೊಬೈಲ್ ವಿಡಿಯೋ ಮಾಡಂಗಿಲ್ಲ.
ಇಲ್ಲ ಸರ್, ಹಂಗೇನಿಲ್ಲ. ಈಗ ನಿಮಗೇನಾದ್ರೂ ಬ್ಯಾಡ್ ಅಂತಾರಂದ್ರೆ ಹೊರಗೆ ನಿಂದಿರ್ತೇವೆ ನಾವು, ಹಂಗೇನಿಲ್ಲ ಸರ್.
ನೀವು ಹೊರಗಿಲ್ಲ, ಪೂರ ಕಾಂಪೌಂಡ್ ಒಳಗೆ ಹೋಗಿ ಮಾಡ್ಕೋರಿ ಬೇಡ ಅನ್ನಲ್ಲ.
ಇಲ್ಲ, ಯಾಕಂತ ತಿಳ್ಕೊರಿ ಸರ್, ಈಗ
ನಾವು ಫಸ್ಟ್ ಆಫ್ ಆಲ್ ಅದಕ್ಕೆ ಅಲೋ ಮಾಡಲ್ಲ.
ಇಲ್ಲ, ಆಲ್ರೆಡಿ ಸರ್ಕಾರಿ ಆದೇಶ ಮಾಡಿದ್ದಲ್ಲ, ಸಾರ್ವಜನಿಕರ ಸ್ಥಳ ಆಗಲಿ ಅಥವಾ ಕಚೇರಿಗಳಾಗಲಿ ಯಾವೇ ಇರಲಿ, ಫೇಸ್ಬುಕ್ ಲೈವ್ ವಿಡಿಯೋಗಳು ಏನಂತಂದ್ರೆ ಸಾಕ್ಷಿಗಾಗಿದ್ರೆ ಪಾರದರ್ಶಕ ಇರ್ಲೆಂಬ ಉದ್ದೇಶ ಸರ್, ನಮಗೇನು ಬೇರೆ ಇಲ್ಲ.
ನಿಮ್ದು ಏನಿದ್ರು ಕ್ಯಾಮ್ರಾ ಅವರ ಸಾರ್ವಜನಿಕ ಸಾರ್ವಜನಿಕ ಸ್ಥಳ ಆರ್ಡರ್ ಕಾಪಿ ತೋರಿಸಿ. ನಾವು ಸರ್ಕಾರನೇ ಪೊಲೀಸ್ ಇಲಾಖೆಯಲ್ಲಿ ಪಾರದರ್ಶಕ ಅಂತೇಳಿ ಕ್ಯಾಮ್ರಾ ಕೊಡ್ಸಿದ್ದೇವೆ.
ಕೆಲವೊಂದು ಜಾಗ ಸರ್, ನಾ ಆಗಿನ ಘಟನೆ ಹೇಳ್ತೇನೆ, ನಿಮ್ ಕಾರಣಕ್ಕೆ ಹೇಳಲ್ಲ. ಕೆಲವೊಂದು ಜಾಗದಲ್ಲಿ ನಮಗೆ CC footage ಕೊಡು ಅಂತಂದ್ರೆ ಅವ್ರು ಕೊಡ್ಲಿಕ್ಕೆ ಇಲ್ಲ.
ಇರ್ತಾವೆ, ಎಲ್ಲ ಕಡೆ ಇರ್ತಾವೆ.
ಅವತ್ತಿನ ತಾರೀಕದಾಗ ಕೆಟ್ಟ ಹೋಗ್ಯಾವ ಅಂತ ತಿಳ್ಕೊಂಡು ನಮಗೆ ಹಿಂಬರಹ ಕೊಟ್ಟು ನೀವು ಸರ್.
ಮತ್ತೆ ನೀವು ಅದಕ್ಕೆ ಅಪೀಲ್ ಹೋಗ್ರಿ ಅಲ್ಲಿ.
ಭಾಳ ಜಾಗದಲ್ಲಿ ಈ ಕೆಟ್ಟ ಹೋಗ್ಯದಂದ್ರ ಮೇಲೆ ಅಪ್ಪೀಲ್ ಹೋಗಿ ಏನೂ ಮಾಡೋಕ್ಕಾಗಲ್ಲ ಸರ್.
ಬಂದ್ ಮಾಡಪ್ಪ ತಮ್ಮ.
ಹಾಂ,
ಇಲ್ಲ, ಹೊರಗೆ ಚರ್ಚೆ ಮಾಡೋಣ ಅಂತಂದ್ರೆ ಮಾಡೋಣ.
ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. FIR ಮಾಡ್ತೀವಿ, ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಷ್ಟೇ.
ಹೌದಾ? ಈಗ ಮತ್ತೆ ಒಂದು ವಾರ ಆಯ್ತಲ್ಲ ಸರ್ ಅದು ಕೊಟ್ಟು, 20 ತಾರೀಕಿಗೆ ನಿಮ್ಗೆ ಕೊಟ್ಟಿದ್ದಾರೆ ಸರ್ ಅವರು.
ಮತ್ತೆ ಅವ್ರು ಕೇಳಿ, ಮತ್ತೆ ಅವ್ರು ತೋರಿ ಬೈಕ್ ಕೇಳ್ರಿ ಅವ್ರಿಗೆ.
ಅವ್ರ ಕಡೆಯಿಂದ ನಾವು ಬಂದೇವಲ್ಲ ಸರ್ ಈಗ. ಅಲ್ಲ ಸರ್, ಈಗ ನೀವು PSI ಇದ್ರೆ ನಾವು ನಿಮಗೆ ಭೇಟಿ ಮಾಡೋಕ್ಕೆ ಬಂದೇವಲ್ಲ.
ಅದು ಭೇಟಿ ಮಾಡ್ತಾ ಮಾತಾಡ್ತೇವೆ, ಕ್ಯಾಮ್ರಾ ಬಂದ್ ಮಾಡ್ರೆ ಮಾತಾಡ್ತೀವಿ. ಸುಮ್ಮನೆ ಲೈವ್ ಇಡಬೇಡ. ನನ್ಗೆ ಸುಮ್ಮನೆ ಅನಾವಶ್ಯಕವಾಗಿ ನನ್ನ ಕೆಲಸಕ್ಕೆ ಅನಾವಶ್ಯಕ ಮಾತಾಡ್ತೀನಿ.
ಇಲ್ಲ, ಅದು ನೀವು ಇಲ್ಲ, ನೀವು ಹೇಳೋದು ತಪ್ಪಾಯ್ತದ.
I know respect, I respect ನಿಮ್ಮ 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 ಪಕ್ಷನ ನಿಮ್ಮ ಇದು ಮಾಡ್ತೀವಿ, ರೆಸ್ಪೆಕ್ಟ್ ಮಾಡ್ತೀವಿ, ನೀವು ನಮಗೆ ರೆಸ್ಪೆಕ್ಟ್ ಮಾಡಿ ಅಷ್ಟೇ.
ಇಲ್ಲ, ಆಯ್ತು, ಯಾಕಂದ್ರೆ ಚರ್ಚೆ ಮಾಡೋಣ ಬರ್ರಿ. ಅದು ಲೈವ್ ಬಂದ್ ಮಾಡ್ರಿ.
ಬಂದ್ ಮಾಡ್ರಿ, ಲೈವ್ ಬಂದ್ ಮಾಡಿ, ಬಂದ್ ಮಾಡಿ.
ಅದ್ರ ನಂತರ ಏನು ಅಂತ ಇದು ಮಾಡ್ತೀವಿ.
ಫಿನಿಶ್ ಮಾಡಿ.
ಮಾಡಿ, ಫಿನಿಶ್ ಮಾಡಿ.